Friends, ಇವತ್ತೊಂದು ಸಗಣಿಯಿಂದ ಮಾಡುವ ಒಂದು ಪವರ್ಫುಲ್ ಗೊಬ್ಬರನ ನಾನು ಹೇಳ್ತೀನಿ. ಇದು ಲಿಕ್ವಿಡ್ ಫರ್ಟಿಲೈಸರು. ಇದು ಮಳೆಗಾಲದಲ್ಲಿ ಹಾಕಬಹುದಾ, ಹಾಕಬಾರ್ದಾ, ಹಾಕೋದಾದರೆ ಎಷ್ಟು ಹಾಕಬೇಕು, ಮತ್ತು ಯಾವ ಗಿಡಕ್ಕೆ ಹಾಕಬೇಕು, ಮತ್ತು ಅದನ್ನು ಪ್ರಮಾಣ ಎಷ್ಟು, ನಾನು ಇವತ್ತು ಮಾಡುವಂಥ ಫರ್ಟಿಲೈಸರು ಎಲ್ಲವನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗಾಗಿ ನೀವು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. Welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇದೇ ರೀತಿಯ ಫರ್ಟಿಲೈಸರ್ ಮಾಡೋದು ಮತ್ತು ಸಿಮೆಂಟಿಂದ ಪಾಟ್ ಮಾಡೋದು ಎಲ್ಲವನ್ನೂ ನಾನು ನನ್ನ ಚಾನಲಲ್ಲಿ ಹೇಳಿದ್ದೀನಿ. ನೀವು ಬೇಕಾದರೆ ನೋಡ್ಕೋಬೋದು. ಎಲ್ಲ ರೀತಿಯ ವಿಡಿಯೋಸು ಕೂಡ, ಗಾರ್ಡನಿಂಗ್ ವಿಡಿಯೋಸ್ ತುಂಬಾ ಇದೆ, ನೋಡ್ಕೋಬೋದು. ಮತ್ತು ನನ್ನ ಇನ್ನೊಂದು ಚಾನಲ್ JH Kannada stories ಅಂತ, ನಾನು ಅದರಲ್ಲಿ ಸ್ಟೋರೀಸ್ಗಳನ್ನು ಹಾಕ್ತೀನಿ. ನೀವು ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಎಲ್ಲ ಕತೆ ಹೇಳೋದಾದರೆ ಅದರಲ್ಲಿ ಕತೆಗಳನ್ನು ಕೇಳಿ ಮಕ್ಕಳಿಗೆ ಹೇಳಿ. ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ ಫ್ರೆಂಡ್ಸ್. ಯಾವ ಪ್ರಮಾಣದಲ್ಲಿ ಹಾಕಬೇಕು ಮತ್ತು ಯಾವ್ಯಾವ ಗಿಡಕ್ಕೆ ಯಾವ ಪ್ರಮಾಣದಲ್ಲಿ ಹಾಕಬೇಕು ಅನ್ನೋದನ್ನು ಹೇಳಿದ್ದೀನಿ. ಅಂದರೆ ನಾವು ಮಳೆಯಲ್ಲಿ ಇಲ್ಲದೇ ಇರೋವಂಥ ಗಿಡಗಳಿಗೆ ಎಷ್ಟು ಪ್ರಮಾಣದಲ್ಲಿ ನೀರನ್ನು ಬೆರೆಸಬೇಕು, ಮಳೆಯಲ್ಲಿರೋವಂಥ ಗಿಡಗಳಿಗೆ ಎಷ್ಟು ಪ್ರಮಾಣದಲ್ಲಿ ನೀರನ್ನು ಅಂದರೆ ಈ ಲಿಕ್ವಿಡನ್ನು ಬಳಸಬೇಕು ಅನ್ನೋದನ್ನು ಹೇಳ್ತೀನಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇದು ನೋಡಿ, ನಾನು ಒಂದು 2 kg ಆಗುವಷ್ಟು ಸಗಣಿನ ತಗೊಂಡಿದ್ದೀನಿ. ಹಾಗೆ ಪ್ಲೇನ್ ವಾಟರ್ ಒಂದು 5 ಲೀಟ್ರ್ ಆಗುವಷ್ಟು ಪ್ಲೇನ್ ವಾಟರ್ನ ತಗೊಳ್ಳಿ. 2 kg ಸಗಣಿನ ತಗೊಂಡಿದ್ದೀನಿ. ನಿಮಗೆ ಎಷ್ಟು ಸಿಗುತ್ತೋ ಅಷ್ಟನ್ನು ಹಾಕ್ಕೊಳ್ಳಿ. ಇಲ್ಲಿ ಪ್ರಮಾಣ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಪರವಾಗಿಲ್ಲ, ಯಾಕಂದರೆ ನಾನಿಲ್ಲಿ ಯಾವುದೇ ರೀತಿಯ ಒಂದು ಕೆಮಿಕಲ್ ಗೊಬ್ಬರ ಅಲ್ಲದೆ ಇರೋದ್ರಿಂದ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಅದೇನು ತೊಂದರೆ ಇಲ್ಲ. ಯಾಕಂದರೆ ಈ ಸಗಣಿಯಲ್ಲಿ ತುಂಬ ಜೀವಾಣುಗಳಿರುತ್ತೆ. ಹಾಗಾಗಿ ನಾವು ಇದನ್ನು ಹಾಕಬೇಕಾದ್ರೆ ಸ್ವಲ್ಪ ನಾವು ನೋಡ್ಕೊಂಡು ಹಾಕಬೇಕಾಗತ್ತೆ. ಯಾಕಂದರೆ ಅದು ನಮ್ಮ ಗಿಡಗಳಿಗೆ ಅದು ಕೊಳೆಯೋ ಸಂದರ್ಭದಲ್ಲಿ ಒಂದು ಶಾಖವನ್ನು ಉತ್ಪತ್ತಿ ಮಾಡುತ್ತೆ. ಹಾಗಾಗಿ ನಾವು ಈ ಸಗಣಿಯನ್ನು ಡೈರೆಕ್ಟಾಗಿ ಗಿಡಗಳಿಗೆ ಹಾಕಬಾರ್ದು. ಹಸಿ ಸಗಣಿನ ಅದು ಒಂದು 6 ತಿಂಗಳ ಹಳೇದಾದ ಮೇಲೆ ಹಾಕಬೇಕು, ಇಲ್ಲಾಂದರೆ ಒಣಗಿಸ್ಕೊಂಡು ಹಾಕಬೇಕು, ಇಲ್ಲಾಂದರೆ ಈ ರೀತಿ ಲಿಕ್ವಿಡ್ವನ್ನು ಮಾಡಿ ಹಾಕಬೇಕು. ನಾವು ಈ ಮಳೆಗಾಲದಲ್ಲಿ ಈ ಸಗಣಿನ ಹಾಕೋದ್ರಿಂದ ನಮ್ಮ ಗಿಡಗಳು ಹೆಚ್ಚು ಬೆಳವಣಿಗೆ ಹೊಂದಲಿಕ್ಕೆ ಹೆಲ್ಪ್ ಆಗತ್ತೆ. ಅಂದರೆ ಪವರ್ ಇರೋದ್ರಿಂದ, ತುಂಬ ಪವರ್ ಇರೋದ್ರಿಂದ ಮಳೆಗಾಲದಲ್ಲಿ ಹಾಕೋದು ತುಂಬ ಒಳ್ಳೆಯದು. ಇದನ್ನು ಅಂದರೆ ಸ್ವಲ್ಪ ಜಾಸ್ತಿ ಹಾಕಿದರೂ ಗಿಡಗಳಿಗೆ ಯಾವುದೇ ರೀತಿ ಇಫೆಕ್ಟ್ ಆಗಲ್ಲ. ಹಾಗಾಗಿ ಮಳೆಗಾಲದಲ್ಲಿ ಹಾಕೋದಾದರೆ ಈ ಫರ್ಟಿಲೈಸರ್ ತುಂಬ ಬೆಸ್ಟ್ ಫರ್ಟಿಲೈಸರ್ ಅಂತಲೇ ನಾನು ಹೇಳ್ಬೋದು. ಯಾಕಂದರೆ ಮಳೆಗಾಲದಲ್ಲಿ ಲಿಕ್ವಿಡನ್ನು ಹಾಕಬಾರ್ದು ನಿಜ, ಆದರೆ ಮಳೆಗಾಲದಲ್ಲಿ ಕೆಲವೊಂದು ಗಿಡ ನಾವು ಸ್ವಲ್ಪ ಒಳಗಡೆ ಇಟ್ಕೊಂಡಿರ್ತೀವಿ, ದಾಸವಾಳ ಮತ್ತು ಈ ಸೇವಂತಿಗೆ ಮತ್ತು ಡೇರೆ ಗಿಡ. ಡೇರೆ ಗಿಡ ಮಳೆಗಾಲದಲ್ಲಿ ಸೀಸನಲ್ಲಿ ಹೂವಾಗುವುದು. ಅದಕ್ಕೆ ನಾವು ಲಿಕ್ವಿಡನ್ನು ಹಾಕದೆ ಹೋದರೆ ಗಿಡ ಚೆನ್ನಾಗಿ ಬರಲ್ಲ. ಹಾಗಾಗಿ ನಾವು ಆ ಟೈಮಲ್ಲಿ ಹಾಕುವಾಗ ನಾವು ಈ ಸಗಣಿಯನ್ನು ಉಪಯೋಗಿಸ್ಕೊಂಡು ಫರ್ಟಿಲೈಸರನ್ನು ಮಾಡಿ ಹಾಕೋದ್ರಿಂದ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಡೇರೆ ಗಿಡಕ್ಕಂತೂ ಇದು ತುಂಬಾ ಬೆಸ್ಟ್ ಫರ್ಟಿಲೈಸರ್ ಅಂತ ಹೇಳ್ಬೋದು. ಡೇರೆ ಗಿಡ ಮತ್ತು ಸೇವಂತಿ ಗಿಡ ಇದನ್ನು ನಾವು ಒಂದು ತಿಂಗಳಿಗೆ ಅಥವಾ 15 ದಿವಸಕ್ಕೆ ಮಾಡಿ ಹಾಕ್ಬೋದು. ಆಗ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನಿಲ್ಲಿ ಸಗಣಿನ ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ತೀನಿ. ಮತ್ತು ಇದಕ್ಕೆ ಏನೇನು ಬೆರೆಸ್ಕೋತೀನಿ ಅಂತ ತೋರಿಸ್ತೀನಿ ಬನ್ನಿ. ಇದಕ್ಕೆ ನಾವು ಇದನ್ನೆಲ್ಲ ಬಳಸೋದ್ರಿಂದ ಇದು ಮತ್ತಷ್ಟು ಪವರ್ಫುಲ್ ಆಗತ್ತೆ. ಇದರಲ್ಲಿ ಇದು ಗೋಮೂತ್ರ, ಇದು ಆಕಳ ಗೋಮೂತ್ರ. ಆದಷ್ಟು ನಾವು ಇಲ್ಲಿ ಇದರದ್ದು ಅಂದರೆ ಲೋಕಲ್ ವೆರೈಟಿ ಹಸುವನ್ನು ಗೋಮೂತ್ರ ಮತ್ತು ಸಗಣಿನ ತಗೊಂಡ್ರೆ ಒಳ್ಳೆಯದು. ಅಂದರೆ ದೇಸಿ ಹಸುವಿನ ಸಗಣಿ ಮತ್ತು ಗೋಮೂತ್ರನ ತಗೊಂಡ್ರೆ ಒಳ್ಳೆಯದು. ಮತ್ತು ಗೋಮೂತ್ರದಲ್ಲಿ ಯೂರಿಯಾ ಪ್ರಮಾಣ ಜಾಸ್ತಿ ಇರುತ್ತೆ, ನೈಟ್ರೋಜನ್ ಹೆಚ್ಚಾಗಿರುತ್ತೆ. ಹಾಗಾಗಿ ಅದನ್ನು ಹಾಕೋದ್ರಿಂದ ನಮ್ಮ ಗಿಡಗಳು ಹಸಿರಾಗಲಿಕ್ಕೆ ಮತ್ತಷ್ಟು ಬಲವಾಗಿ ಬೇರುಗಳು ಸ್ಟ್ರೆಂತಾಗಿ ಆಗಲಿಕ್ಕೆ ಚೆನ್ನಾಗಿರುತ್ತೆ. ಮತ್ತು ಇದು ಆರ್ಗ್ಯಾನಿಕ್ ಬೆಲ್ಲ. ನಿಮಗೆ ಯಾವುದಾದ್ರೂ ಬೆಲ್ಲ ಸಿಕ್ಕರೆ ಯಾವುದನ್ನಾದರೂ ಉಪಯೋಗಿಸಿ, ಆದರೆ ಆರ್ಗ್ಯಾನಿಕ್ ಸಿಕ್ಕರೆ ತುಂಬ ಒಳ್ಳೆಯದು. ಆರ್ಗ್ಯಾನಿಕ್ ಬೆಲ್ಲವನ್ನು ಕೂಡ ನಾನಿಲ್ಲಿ ಒಂದು ಸಣ್ಣ ಬೌಲ್ ಆಗುವಷ್ಟು ತೊಗೊಂಡಿದ್ದೀನಿ. ನೋಡಿ, ನಾನು ಯಾವ್ಯಾವ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ ಅಂತ ನೋಡ್ಕೊಳ್ಳಿ. ಒಂದು ಗ್ಲಾಸಷ್ಟು ಗೋಮೂತ್ರನ ತೊಗೊಂಡಿದ್ದೀನಿ. ಗೋಮೂತ್ರ ತುಂಬ ಜಾಸ್ತಿ ಹಾಕಬೇಡಿ, ಯಾಕಂದರೆ ಅದರಲ್ಲಿ ಯೂರಿಯಾ ಪ್ರಮಾಣ ಜಾಸ್ತಿ ಇರೋದ್ರಿಂದ ಅದು ಗಿಡಗಳನ್ನು ಸುಡೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಅದನ್ನು ಪ್ರಮಾಣ ಕಡಿಮೆಯೇ ಹಾಕಬೇಕು. ಹಾಗೆ ನಾವಿಲ್ಲಿ ಈ ಎಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಇದಕ್ಕೆ ಯಾವುದಾದ್ರೂ ಬೇಳೆಕಾಳು ಅಂದರೆ ದ್ವಿದಳ ಧಾನ್ಯದ ಹಿಟ್ಟನ್ನು ಹಾಕೋದ್ರಿಂದ ಇಲ್ಲಿರುವಂಥ ಜೀವಾಣುಗಳಿಗೆ ಅದು ಆಹಾರವಾಗತ್ತೆ. ಮತ್ತು ದ್ವಿದಳ ಧಾನ್ಯದಲ್ಲಿ ಪ್ರೋಟೀನ್ ಹೆಚ್ಚಾಗಿರುತ್ತೆ. ನಮ್ಮ ಗಿಡಗಳಿಗೆ ಪ್ರೋಟೀನ್, ಫೈಬರ್ ಮತ್ತು ಒಳ್ಳೊಳ್ಳೆ ಮಿನರಲ್ಸ್ಗಳು ಕೂಡ ಬೇಕಾಗತ್ತೆ, ಮ್ಯಾಗ್ನೀಷಿಯಮ್ ಎಲ್ಲ. ಹಾಗಾಗಿ ಯಾವುದಾದ್ರೂ ದ್ವಿದಳ ಧಾನ್ಯದ ಹಿಟ್ಟನ್ನು ಒಂದು ಬೌಲ್ ತೊಗೊಂಡ್ರೆ ಸಾಕಾಗತ್ತೆ. ನಾನಿಲ್ಲಿ ಒಂದು ಬೌಲ್ ಹಿಟ್ಟು ಬಳಸ್ತಾ ಇಲ್ಲ. ಹಾಗಾಗಿ ನಾನು ಇದನ್ನು ಈ ಬೌಡೆ ಕಾಳು ಅಂದರೆ ಅಲಸಂದಿ ಕಾಳನ್ನು ನೆನೆಸಿ ಪೌಡ್ರ್ ಮಾಡಿ, ಇಲ್ಲಾಂದರೆ ರುಬ್ಬಿ ಹಾಕ್ತೀನಿ. ನೆನೆಸಿ ರುಬ್ಬಿ ಹಾಕೋದ್ರಿಂದ, ನೆನೆಸಿ ಮಾಡೋದ್ರಿಂದ ನಾವು ಅಂದರೆ ಅದನ್ನ ರುಬ್ಬಲಿಕ್ಕೆ ಚೆನ್ನಾಗಿ ಬರುತ್ತೆ ಅಂತ ನಾನು ಆ ರೀತಿ ಹಾಕ್ತೀನಿ. ನೋಡಿ, ಅದನ್ನೆಲ್ಲ ಮಿಕ್ಸ್ ಮಾಡೋಕ್ಕೆ ಬೇಡದೇ ಇರೋ ಒಂದು ಟಬ್ಬನ್ನು ತೊಗೊಂಡಿದ್ದೀನಿ. ಯಾಕಂದರೆ ಅದು ನಾವು ಒಂದು 5-6 ದಿವಸ ಹಾಗೆ ಇಡ್ತೀವಲ್ಲ, ಆಗ ಅದು ಒಂದು ರೀತಿ ಕಲೆ ಆಗಿಬಿಡತ್ತೆ ಒಳ್ಳೆ ಬಕೆಟೆಲ್ಲ ತೊಗೊಂಡ್ರೆ. ಹಾಗಾಗಿ ನಾನು ಅದಕ್ಕೆ ಅಂತಲೇ ಬೇರೆ ಒಂದು ಬಕೆಟನ್ನು ಮಾಡಿಟ್ಕೊಂಡಿದ್ದೀನಿ. ಹಾಗೆ ಅದನ್ನು ನೋಡಿ, ಆ ಬೇಳೆಕಾಳನ್ನು ನಾವು ಯಾವುದಾದ್ರೂ ಹಾಗೆ ಪೌಡ್ರ್ ಇದ್ದರೆ ಪೌಡ್ರು ಕೂಡ ನೀವು ಹಾಕ್ಬೋದು, ಇಲ್ಲಾಂದರೆ ಈ ರೀತಿ ರುಬ್ಬಿ ಕೂಡ ಹಾಕ್ಬೋದು. ನಾನು ಈ ರೀತಿ ಹಾಕ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಬೇಸನ್ ಇದ್ದರೆ, ಅಂದರೆ ಕಡಲೆ ಹಿಟ್ಟಿದ್ದರೆ ಅದನ್ನು ಕೂಡ ಬಳಸ್ಬೋದು. ಯಾವುದೇ ರೀತಿಯ ಹುರುಳಿ ಹಿಟ್ಟು ಇಲ್ಲ ನಿಮಗೆ ಯಾವುದು ಸಿಗುತ್ತೋ ಹೆಸರುಬೇಳೆ ಹಿಟ್ಟು, ಅವು ಎಲ್ಲವನ್ನು ದ್ವಿದಳ ಧಾನ್ಯದ ಹಿಟ್ಟಾಗಬೇಕು. ಅದನ್ನು ಹಾಕಿ ಅದರಲ್ಲಿ ಪ್ರೋಟೀನ್ ಜಾಸ್ತಿ ಇರುತ್ತೆ ಮತ್ತು ಒಳ್ಳೊಳ್ಳೆ ಮಿನರಲ್ಸ್ಗಳು ಅದರಲ್ಲಿ ಇರುತ್ತೆ, ಮೆಗ್ನೀಷಿಯಮ್ ಕೂಡ ಇರುತ್ತೆ. ಹಾಗಾಗಿ ಮೆಗ್ನೀಷಿಯಂ ನಮ್ಮ ಗಿಡಗಳಿಗೆ ಬೇರು ಸ್ಟ್ರೆಂತ್ ಆಗಲಿಕ್ಕೆ ಮತ್ತು ಫೋಟೋಸಿಂಥಸಿಸ್ ಕ್ರಿಯೆ ಹೆಚ್ಚಾಗಲಿಕ್ಕೆ ಚೆನ್ನಾಗಿರುತ್ತೆ. ಅದನ್ನು ಹಾಕ್ಬೋದು. ನಾನು ಅದನ್ನು ರುಬ್ಬಿ ಹಾಕಿದ ಮೇಲೆ ಸ್ವಲ್ಪ ನೀರನ್ನು ಕೂಡ ಮಿಕ್ಸ್ ಮಾಡಿದ್ದೀನಿ. ಟೋಟಲ್ ಒಂದು 8 ಲೀಟ್ರ್ ಆಗಿರ್ಬೋದು. ಹಾಗೆ ನಾವು ಇದನ್ನು ನೆರಳಲ್ಲಿ ಮುಚ್ಚಿಡಬೇಕು, ಬಿಸಿಲು ಬರುವಂಥ ಜಾಗದಲ್ಲಿ ಇಡಬಾರ್ದು. ಮತ್ತು ಸ್ವಲ್ಪ ಬೆಳಕು ಕಡಿಮೆ ಇರುವಂಥ ಜಾಗದಲ್ಲಿ ನಾವು ಈ ರೀತಿ ಮುಚ್ಚಿಡಬೇಕು. ಹಾಗೆ ಡೈಲಿ ನಾವು ಅದನ್ನು ಸ್ವಲ್ಪ ತಿರುಗಿಸ್ತಾ ಇರಬೇಕು. ಯಾಕಂದರೆ ನಾವು ಕ್ಲಾಕ್ ವೈಸ್ ಅದನ್ನು ತಿರುಗಿಸ್ತಾ ಇರಬೇಕು. ಅಲ್ಲಿ ಜೀವಾಣುಗಳು ಚೆನ್ನಾಗಿ ಉತ್ಪತ್ತಿ ಆಗತ್ತೆ ನಾವು ಅದನ್ನು ಮಿಕ್ಸ್ ಮಾಡ್ತಾ ಇರೋದ್ರಿಂದ. ಈ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು, ಹಾಗೆ ಮುಚ್ಚಿಡಬೇಕು. ಅಂದರೆ ಏರ್ಟೈಟ್ ಬಾಕ್ಸಲ್ಲಿ ಹಾಕಿಡಬೇಡಿ, ಅದಕ್ಕೆ ಸ್ವಲ್ಪ ಗಾಳಿ ಕೂಡ ಆಡ್ತಾ ಇರಬೇಕು. ಈ ರೀತಿ ಮಾಡೋದ್ರಿಂದ ಅಲ್ಲಿ ಜೀವಾಣುಗಳು ಮತ್ತಷ್ಟು ಉತ್ಪತ್ತಿಯಾಗತ್ತೆ. ಆ ಸಗಣಿಯಲ್ಲಿ ಒಂದಷ್ಟು ಬ್ಯಾಕ್ಟೀರಿಯಾಸ್ಗಳು ಮತ್ತು ಒಳ್ಳೊಳ್ಳೆ ಮಿನರಲ್ಸ್ಗಳೆಲ್ಲ ಇರುತ್ತೆ. ಅದು ದ್ವಿಗುಣ ಆಗಲಿಕ್ಕೆ ನಾವು ಇದನ್ನೆಲ್ಲ ಮಾಡಿ, ಅಂದರೆ ಅದು ಹುಳಿ ಬರಲಿಕ್ಕೆ ಇಟ್ಟಾಗ, ಫರ್ಮೆಂಟ್ ಆಗಲಿಕ್ಕೆ ಬಿಟ್ಟಾಗ ಅಲ್ಲಿ ಆ ಸೂಕ್ಷ್ಮಾಣುಜೀವಿಗಳು ಹೆಚ್ಚಾಗತ್ತೆ. ಆಗ ನಾವು ಅದನ್ನು ಬಳಸ್ಬೋದು. ನಾನಿಲ್ಲಿ 4 ದಿವಸದ ನಂತರ ತೊಗೊಂಡಿದ್ದೀನಿ. 3 ದಿವಸ ಆದಮೇಲೆ ಅದನ್ನು ನೀವು 7 ದಿವಸದ ಒಳಗಡೆ ಹಾಕಿ ಖಾಲಿ ಮಾಡ್ಬೋದು. ಇಲ್ಲಾಂದರೆ 10 ದಿವಸದ ಒಳಗಡೆ ಆದರೂ ಕಡಿಮೆ ಅದನ್ನು ಖಾಲಿ ಮಾಡಬೇಕು. ಇಲ್ಲಾಂದರೆ ಅದು ಸೂಕ್ಷ್ಮಾಣುಜೀವಿಗಳ ಪ್ರಮಾಣ ಕಡಿಮೆ ಆಗತ್ತೆ 10 ದಿವಸದ ನಂತರ. ಹಾಗಾಗಿ ನಾವು 7 ದಿವಸದ ಒಳಗಡೆ ಹಾಕೋದು ಒಳ್ಳೆಯದು. ನೋಡಿ, ನಾನಿಲ್ಲಿ 5 ಲೀಟರ್ ನೀರಿಗೆ 250 ml ಆಗುವಷ್ಟು ಹಾಕ್ಕೊಂಡು ಸ್ವಲ್ಪ ಒಳಗಡೆ ಇರುವಂಥ ಗಿಡಗಳಿಗೆ ಈ ಪ್ರಮಾಣದಲ್ಲಿ ಹಾಕ್ತೀನಿ. ಅಂದರೆ ನಾವು ಸೇವಂತಿಗೆ ಗಿಡ ಎಲ್ಲ ಸ್ವಲ್ಪ ಮಳೆಯಲ್ಲಿ ಇಡಲ್ವಲ್ಲ, ಆ ಗಿಡಕ್ಕೆ ನೀವು ಬೇಸಿಗೆಯಲ್ಲಿ ಹಾಕೋದಾದರೆ ಇದೇ ಪ್ರಮಾಣದಲ್ಲಿ ಮಾಡಿ ಹಾಕ್ಬೋದು. ಮತ್ತು ಆ ದಿನ ನೀರು ಹಾಕದೆ ಹಾಗೆ ಹಾಕಿ. ನಮ್ಮ ಕಡೆ ತುಂಬ ಮಳೆ ಬೀಳೋದ್ರಿಂದ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮಳೆಯಲ್ಲಿರುವಂಥ ಗಿಡಗಳಿಗೆ ಹಾಕ್ತೀನಿ ನಾನು. ನಿಮ್ಮ ಕಡೆ 1 ಅಥವಾ 2 ದಿನಕ್ಕೆ ಮಳೆ ಬರುತ್ತೆ ಅನ್ನೋದಾದರೆ ಇದೇ ಪ್ರಮಾಣದಲ್ಲಿ ಹಾಕಿ ಸಾಕಾಗತ್ತೆ. ಇದೇ ಪ್ರಮಾಣದಲ್ಲಿ ನಾವು ಸೇವಂತಿಗೆ ಗಿಡ ಮತ್ತು ಕೆಲವೊಂದು ಗಿಡಗಳನ್ನು, ಕೊಲಂಚೋ ಗಿಡ ಇವನ್ನೆಲ್ಲ ಇಡ್ತೀವಲ್ಲ, ಅದಕ್ಕೆ ನಾವು ಇದೇ ಪ್ರಮಾಣದಲ್ಲಿ ಹಾಕಿ ತುಂಬ ಪವರ್ ಇರುತ್ತೆ. ಹಾಗಾಗಿ ಇದನ್ನು ಹಾಕಿ ಗಿಡಗಳನ್ನು ಸಾಯಿಸ್ಕೋಬೇಡಿ. ನೋಡಿ, ನಾನಿಲ್ಲಿ ಸ್ವಲ್ಪ ದೊಡ್ಡದಾಗಿರುವಂಥ ಗಿಡಗಳಿಗೆ 250 ml ಹಾಕ್ತೀನಿ, ಅದಷ್ಟನ್ನು ಹಾಕ್ತೀನಿ. ಇಲ್ಲ ಅಂದರೆ ಸ್ವಲ್ಪ ಚಿಕ್ಕದಾಗಿರುವಂಥ ಗಿಡಗಳಿಗೆ ಇನ್ನೂ ಸ್ವಲ್ಪ ಕಡಿಮೆ ಹಾಕ್ಬೋದು. ಸೇವಂತಿಗೆ ಗಿಡಗಳಿಗೆ ಮತ್ತು ಡೇರೆ ಗಿಡಕ್ಕೆ ಇದು ತುಂಬಾ ಬೆಸ್ಟು. ಇದನ್ನು 15 ದಿವಸಕ್ಕೆ ಒಂದು ಸಾರಿ ಹಾಕಿದರೆ ಗಿಡ ಬಲಿಷ್ಠವಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ನೋಡಿ, ಒಳಗಡೆ ಇಟ್ಕೊಂಡಿರೋವಂಥ ಗುಲಾಬಿ ಗಿಡ, ದಾಸವಾಳ ಗಿಡಕ್ಕೆಲ್ಲ ಹಾಕ್ತೀನಿ. ಇಲ್ಲಿ ಸ್ವಲ್ಪ ಮಳೆಯಲ್ಲಿ ತಾಗದೇ ಇರೋ ಹಾಗೆ ನಾನು ಕೆಲವೊಂದು ಗಿಡಗಳನ್ನು ಇಟ್ಕೊಂಡಿದ್ದೀನಿ. ಯಾಕಂದರೆ ನಾವು ನರ್ಸರಿಯಿಂದ ತಂದ ದಾಸವಾಳ ಗಿಡ, ಗುಲಾಬಿ ಗಿಡಗಳನ್ನೆಲ್ಲ ಹಾಗೆ ತುಂಬ ಮಳೆಯಲ್ಲಿ ಇಟ್ಬಿಟ್ರೆ ಹಾಳಾಗಿಬಿಡತ್ತೆ. ನಮ್ಮ ಕಡೆ ಈಗ ತುಂಬ ಮಳೆ ಬರ್ತಾ ಇದೆ. ಹಾಗಾಗಿ ನೋಡಿ, ಕೆಲವೊಂದು ಗಿಡಗಳಿಗೆ ನೋಡಿ ಇದಕ್ಕೆಲ್ಲ ಒಣಗ್ಕೊಂಡಿದೆ. ಇಲ್ಲೆಲ್ಲ ನಾನು ಮಳೆ ತಾಗದೇ ಇರುವಂಥ ಜಾಗದಲ್ಲೇ ಇಟ್ಟಿದ್ದೀನಿ. ಹಾಗಾಗಿ ಈ ಕೊಲಂಚೆ ಗಿಡಗಳ ತುಂಬ ಚಿಕ್ಕದಾಗಿದೆ, ಅದಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ತೀನಿ ಅಷ್ಟೇ, ತುಂಬ ಹಾಕಲ್ಲ. ಇದನ್ನು ನೆಟ್ಟು ಇನ್ನು 1 ತಿಂಗಳಾಗಿದೆ ಅಷ್ಟೇ, ತುಂಬ ದಿನ ಆಗಿಲ್ಲ. ಹಾಗಾಗಿ ಚಿಕ್ಕ ಚಿಕ್ಕ ಗಿಡಗಳಿಗೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಾಕಿ. ಇದನ್ನು ನೀವು ಸಣ್ಣ ಸಣ್ಣ ಸಸಿಗಳಿಗೆಲ್ಲ ಹಾಕಬೇಡಿ, ಇದು ತುಂಬ ಪವರ್ ಇರೋದ್ರಿಂದ ಸಸಿಗಳು ಸತ್ತೋಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಸಸಿಗಳಿಗೆ ಹಾಕಬೇಡಿ.
ಮತ್ತು ನೀರ್ಸೋಣೆ ಗಿಡಕ್ಕೆ ಇದನ್ನು ಹಾಕಬೇಡಿ. ನೀರ್ಸೋಣೆ ಗಿಡ ತುಂಬ ಸೂಕ್ಷ್ಮವಾಗಿರುತ್ತೆ, ಹಾಗಾಗಿ ಅದನ್ನು ಹಾಕಬೇಡಿ. ಹಾಗೆ ನೋಡಿ, ಇಲ್ಲಿ ಮಳೆಯಲ್ಲಿರುವಂಥ ಡೇರೆ ಗಿಡಗಳಿಗೆ ನಾನು 5 ಲೀಟರ್ ನೀರಿಗೆ ನೋಡಿ ಅರ್ಧ ಲೀಟ್ರ್ ಆಗುವಷ್ಟು ಹಾಕ್ಕೊಂಡು ಹಾಕ್ತೀನಿ. ಮಳೆಯಲ್ಲಿರುತ್ತಲ್ಲ ಆ ಡೇರೆ ಗಿಡಗಳಿಗೆ ಇದು ತುಂಬ ಒಳ್ಳೆಯದು. ಹಾಗಾಗಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ. ಈ ಮಳೆಗಾಲದಲ್ಲಿ ತುಂಬ ರೋಗಗಳು ಫಂಗಸ್ ಆಗತ್ತೆ. ಹಾಗಾಗಿ ಗಿಡಗಳಿಗೆ ರೋಗ ನಿರೋಧಕ ಶಕ್ತಿ ಬರಬೇಕು ಅಂದರೆ ಈ ರೀತಿ ಫರ್ಟಿಲೈಸರನ್ನು ಹಾಕಲೇಬೇಕು. ಹಾಗಾಗಿ ಇದನ್ನು ನಾನು ನೋಡಿ ಒಂದು ಗ್ಲಾಸಷ್ಟು, ದೊಡ್ಡ ಗ್ಲಾಸ್ ಇದೆಯಲ್ಲ, ದೊಡ್ಡ ಗ್ರೋ ಬ್ಯಾಗಲ್ಲಿದೆ, ಹಾಗಾಗಿ ಇಷ್ಟನ್ನು ಹಾಕ್ತೀನಿ. ಹಾಗೆ ಮಳೆಯಲ್ಲಿರುವಂಥ ಗಿಡಗಳಿಗೂ ಅಷ್ಟೇ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹಾಕಬಹುದು. ನಾನಿಲ್ಲಿ ಅರ್ಧ ಲೀಟ್ರ್ ಹಾಕ್ಕೊಂಡು ನೋಡಿ ಇಲ್ಲಿ 250 ml ಎಲ್ಲ ಗಿಡಗಳಿಗೂ ಹಾಕ್ತೀನಿ. ದೊಡ್ಡ ಗಿಡಕ್ಕೆ ಸ್ವಲ್ಪ ಒಂದು ಅರ್ಧ ಲೀಟ್ರ್ ಆಗುವಷ್ಟೇ ಹಾಕ್ಬೋದು. ಫ್ರೆಂಡ್ಸ್, ನಿಮ್ಮ ಗಿಡಗಳಿಗೂ ಈ ಫರ್ಟಿಲೈಸರನ್ನು ಮಾಡಿ ಹಾಕಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ.